ಮಾನ್ವಿ ತಾಲೂಕಿನ ಕುರ್ಡಿ ಗ್ರಾಮದಲ್ಲಿರುವ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಇನ್ನೂ ಪ್ರಾರಂಭವಾಗದಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಎರಡು ತಿಂಗಳು ಕಳೆದರೂ ಸಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜ್ ವಸತಿ ನಿಲಯವನ್ನ ಪ್ರಾರಂಭಿಸಲು ವಿಳಂಬ ಮಾಡ್ತಾ ಇದ್ದಾರೆ ಎಂಬ ಆರೋಪ ಯಾವಾಗ ಬರ್ತಾ ಇರುತ್ತೆ. ಇದರಿಂದಾಗಿ ಶೋಷಿತ ವರ್ಗದ ವಿದ್ಯಾರ್ಥಿಗಳು ತೀವ್ರ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ವಸತಿ ನಿಲಯದ ಉದ್ಘಾಟನೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಖಂಡಿಸಿ ದಸಂಸ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ವಸತಿ ನಿಲಯಕ್ಕೆ ಅಗತ್ಯವಿರುವ ಎಲ್ಲಾ ಸೌಕರ್ಯಗಳು ಲಭ್ಯವಿದ್ರೂ ಸಹ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ವಿದ್ಯಾರ್ಥಿಗಳು ಅನುಕೂಲಗಳಿಂದ ಬಹಳ ವಂಚಿತರಾಗ್ತಾ ಇದ್ದಾರೆ ಎಂಬುದು ಗಮನಾರ್ಹ ಸಂಗತಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದಿಂದ ಬಂದ ಅನುದಾನ ದುರ್ಬಳಕೆ ಆಗ್ತಾ ಇದೆಯೇ ಎಂಬ ಅನುಮಾನಗಳು ಸಹ ಕಾಡ್ತಾ ಇದೆ. ವಸತಿ ನಿಲಯ ಪ್ರಾರಂಭ ಪ್ರಾರಂಭವಾಗದೆ ವಿದ್ಯಾರ್ಥಿಗಳ ಭವಿಷ್ಯ ಅಪಾಯದಲ್ಲಿದೆ ಎಂದು ಸಹ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವಿಷಯವನ್ನು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಮನಕ್ಕೆ ತರುವುದಾಗಿ ಸಹ ಹೇಳ್ಕೊಂಡಿದ್ದಾರೆ. ಈ ಸಮಸ್ಯೆಯ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜ್ ಅವರನ್ನು ಸಹ ಸಂಪರ್ಕಿಸಲು ಪ್ರಯತ್ನ ಮಾಡಲಾಗ್ತಾ ಇದೆ. ಆದರೆ ಅವರಿಂದ ಯಾವುದೇ ಪ್ರತಿಕ್ರಿಯೆ ದೊರೀತಾ ಇಲ್ಲ. ವಸತಿ ನಿಲಯ ಯಾವಾಗ ಪ್ರಾರಂಭವಾಗಲಿದೆ ಎಂಬುದು ಇನ್ನೂ ಅನಿಶ್ಚಿತವಾಗಿ ಕಾಡ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳು ಮತ್ತೆ ಅವರ ಪೋಷಕರಲ್ಲಿ ಆತಂಕ ಮನೆ ಮಾಡಿದೆ. ಸರ್ಕಾರ ಈ ವಿಷಯದಲ್ಲಿ ಸೂಕ್ತ ಕ್ರಮ ಕೈಗೊಂಡು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಲಾಗ್ತಾ ಇದೆ. ಈ ಪ್ರಮುಖ ಸಮಸ್ಯೆಗೆ ಸರ್ಕಾರ ತ್ವರಿತವಾದ ಪರಿಹಾರವನ್ನ ಕಂಡುಕೊಳ್ಳಬೇಕು ಎಂದು ದಲಿತ ಸಂಘರ್ಷ ಸಮಿತಿ ಆಗ್ರಹವನ್ನ ಮಾಡ್ತಾ ಇದೆ. ಇಲ್ಲಿ ಆ ಈ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಒಬ್ರು ಇದ್ದಾರೆ ತಾಲೂಕು, ಆ, ನಟರಾಜ್ ಅಂತ. ಆ ಆ ನಟರಾಜ್ಗೆ ಅದು ಯಾವ ರೀತಿಯಾದಂತ ಸಮಸ್ಯೆ ಆಗ್ಬಿಟ್ಟಿದೆಯೋ ಅದಂತೂ ಗೊತ್ತಾಗ್ತಾ ಇಲ್ಲ. ನೀವು ಎಷ್ಟು ಸುದ್ದಿಯನ್ನಾದ್ರೂ ಮಾಡಿ, ನೀವು ಯಾರ ಬಳಿನಾದ್ರೂ ಹೇಳಿಸಿ, ಆತ ಮಾತ್ರ ಯಾವುದಕ್ಕೂ ಸಹ ಪ್ರತಿಕ್ರಿಯೆಯನ್ನ ಕೊಡಲ್ಲ. ಅದೇನ್ ಆಗಿದೆ ನಟರಾಜ್ ಅದು ಗೊತ್ತಾಗ್ತಾ ಇಲ್ಲ. ಇಂಥ ಹತ್ತು ಸುದ್ದಿನ ಆದ್ರೆ ಯಪ್ಪ ತಲೆ ಕೆಡಿಸ್ಕೊಳ್ಳಲ್ಲ. ಅದ ಒಂದ್ ರೀತಿಯಾಗಿ ಚೇರ್ಗೆ ಗಮ್ ಹಾಕೊಂಡು ಅಂಟ್ಕೊಂಡು ಕೂತ್ಕೊಳ್ಳೋ ರೀತಿಯಾಗಿ ಆ ಯಪ್ಪ ಕಾರ್ಯವನ್ನ ಮಾಡ್ತಾ ಇದ್ದ. ಅದೇನ್ ಯಾವ ರೀತಿಯಾದಂತ ಕಾರ್ಯವೈಖರಿನೋ, ಅದ್ ಯಾವ ಆಡಳಿತನೋ ಒಂದು ಅಂತೂ ಗೊತ್ತಾಗ್ತಾ ಇಲ್ಲ. ಆ ಬಾಗ್ಲನ್ನ ನೋಡ್ತಾ ಇದ್ರೆ ಆ ನಟರಾಜ್ ಅವ್ರ ಮನೆಗೆ ತಗೊಂಡು ಅದನ್ನ ಹಂಗೆ ತೆಗೆದುಕೊಂಡೋಗಿ ನಟರಾಜ್ ಅವ್ರ ಮನೆಗೆ ಮಾಡ್ಬೇಕು ಅನ್ಸುತ್ತೆ ನನಗೆ. ಅಷ್ಟು ಆ ಅಧ್ವಾನ ಆಗೋಗಿದೆ. ಅದು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಅಂತೆ. ಸುಮ್ಮನೆ ಕಟ್ಟಡ ಕಟ್ಟಡವನ್ನ ಕಟ್ಟಿಸಿ ಆ ಸುಮ್ಮನೆ ಹಿಂಗ್ ಓಡಾಡೋದಕ್ಕೆ ಮತ್ತೆ ಅನೈತಿಕ ಚಟುವಟಿಕೆಗೆ ಇವರೇ ದಾರಿ ಮಾಡ್ಕೊಡುವಂಥದ್ದು. ಆರಾಮಾಗಿ ಕೂತ್ಕೊಂಡು ಎಣ್ಣೆ ಹೊಡಿಯೋರ್ಗೆ ಅಲ್ಲಿ ನೋಡಿ ಈ ರೀತಿಯಾದಂತ ಬೇಕಾದ್ರೆ ಆ ಒಳಗಡೆ ಬಂದು ಆ, ಕತ್ಲಾಗ್ತಿದ್ದಂಗೆ ಈ ರೀತಿಯಾದಂತಹ ಅನೈತಿಕ ಚಟುವಟಿಕೆಗೆ ಮತ್ತೆ ಮದ್ಯಪಾನ ಕುಡುಕರಿಗೆ ಇವರೇ ಅಡ್ಡೆಯನ್ನ ಮಾಡ್ಕೊಡ್ತಾ ಇದ್ದಾರೆ. ಆ ರೀತಿಯಾದಂತಹ ಸಮಸ್ಯೆಯನ್ನ ಸ್ವತಃ ನಟರಾಜ್ ಅವರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಯಾವೊಂದೇ ವಿಚಾರವಾಗಿ ರಾಯಚೂರನ್ನ ಮಾನ್ವಿ ಈಗ ಫೋಟೋ ತೋರಿಸ್ತಾ ಇದೀವಲ್ಲ, ಬಹಳ ದುಂಬುದುಂಬಕ್ಕೆ ಚೆನ್ನಾಗಿದಾರಲ್ಲ, ಆತನ ಹೆಸರೇ ನಟರಾಜ್ ಅಂತ, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ.
ಈ ಅಧಿಕಾರಿಯನ್ನ ಏನಾದ್ರೂ ನೀವು ಸಂಪರ್ಕ ಮಾಡಕ್ ಹೋದ್ರೆ ಈ ಅಧಿಕಾರಿ ಕೈಗೂ ಸಿಗಲ್ಲ ಬಾಯಿಗೂ ಸಿಗಲ್ಲ ಅಂತಾರಲ್ಲ, ಆ ರೀತಿಯಾದಂತಹ ಧೋರಣೆಯನ್ನು ತೋರ್ತಾರೆ. ಏನಾದ್ರೂ ಹೇಳಕ್ ಹೋದ್ರೆ ಅದು ನನ್ನ ಮೇಲೆ ಬಹಳ ಅಲಿಗೇಷನ್ ಮಾಡ್ತಾ ಇರ್ತಾರೆ ಸರ್, ನಾವು ಅದಕ್ಕೆಲ್ಲ ಪ್ರತಿಕ್ರಿಯೆ ಕೊಡಕ್ಕಾಗುತ್ತಾ ಅಂತ. ಈತ ಹೇಳ್ತಾ ಇರುವಂತ ಈತ ಇರುವಂತಹ ಪೋಸ್ಟು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ, ಆ ತಾಲೂಕು ಅಧಿಕಾರಿ. ಆದ್ರೆ ನಡ್ಕೊಳ್ಳುವಂತ ರೀತಿ ಸಿದ್ದರಾಮಯ್ಯನ ತರ ವರ್ತನೆಯನ್ನು ಮಾಡ್ತಾರೆ. ಅಂದ್ರೆ ಆ ರೇಂಜ್ಗೆ ನಾನು ಇದ್ದೀನಿ ಅನ್ನೋ ರೀತಿಯಾಗಿ ವರ್ತನೆಯನ್ನ ಮಾಡ್ತಾ ಇರುವಂತದ್ದು. ಏನಕ್ಕೆ ಪದೇ ಪದೇ ಇವರನ್ನ ಟಾಂಟ್ ಮಾಡಿ ಹೇಳ್ತಾ ಇದೀವಿ ಅಂದ್ರೆ, ಇದು ರಾಯಚೂರಿನ ಮಾನ್ವಿಯ ಪರಿಸ್ಥಿತಿ. ಮಾನ್ವಿಯಲ್ಲಿ ಇದೊಂದೇ ವಿಚಾರ ಅಲ್ಲ, ಸಾಕಷ್ಟು ಬಾರಿ Edens News ಸುದ್ದಿಯನ್ನ ಮಾಡ್ತಾ ಇರುತ್ತೆ. ನೋಡಿ, ಈ ರೀತಿಯಾದಂತಹ ಅಧ್ವಾನ ಆಗಿದೆ. ನೋಡಿ, ಯಾರೋ ಗುಟ್ಕಾ ಹಾಕಿ ಉಗ್ದಿದ್ದಾರೇನೋ ಆ ತರ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಈತನೇ ಈ ವಿಚಾರವನ್ನ, ಈ ವಿಜುವಲ್ಸ್ ಗಳನ್ನ ಇಟ್ಕೊಂಡೋಗಿ ಅಲ್ಲಿ ಕೇಳ್ಬಿಟ್ರೆ ಈತ ಕೈಗೂ ಸಿಗಲ್ಲ ಬಾಯಿಗೂ ಸಿಗಲ್ಲ. ಆ ರೀತಿಯಾದಂತಹ ಒಂದು ಎಸ್ಕೇಪಿಸಮ್ ಆಟವನ್ನ ಆಡ್ತಾ ಇರ್ತಾರೆ. ಈ ಯಾವ ಯಾವ ಅಧಿಕಾರಿಗನ್ ಬೇಕಾದ್ರೂ ಅಲ್ಲಿ ನೀವು ಸಂಪರ್ಕವನ್ನ ಮಾಡ್ಬೋದು, ಭೇಟಿಯನ್ನ ಮಾಡ್ಬೋದು. ಆದ್ರೆ ಇವ್ರನ್ನ ಭೇಟಿ ಮಾಡ್ಬೇಕು ಅಂದ್ರೆ ಮೇ ಬಿ ಒಂದ್ ಎರಡ್ ಮೂರ್ ದಿನ ಕಾಯ್ಬೇಕೇನೋ. ಅಂಥ ಬ್ಯುಸಿ ಪರ್ಸನ್. ನೋಡೋ ಕೆಲಸ ಏನಾದ್ರು ಮಾಡ್ತಾ ಇದ್ದಾರಾ? ಇಲ್ಲ, ಇಷ್ಟೇ ಕೆಲಸ ಮಾಡ್ತಾ ಇರೋದು. ಸುಮ್ನೆ ಕೂತ್ಕೊಳ್ಳೋದು, ತಿನ್ನೋದು, ಮನೆಗೆ ಹೋಗೋದು, ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದು, ಟೀ ಗೀ ಕುಡಿಯೋದು, ಹರಟೆ ಹೊಡೆಯೋದು, ಮನೆಗೆ ಹೋಗೋದು, ಇಷ್ಟೇ. ಈ ಹಿಂದೆ ಸಾಕಷ್ಟು ಸುದ್ದಿಗಳಲ್ಲಿ ಒಂದು ದಲಿತ ಸಂಘರ್ಷ ಸಮಿತಿ ಅವ್ರದ್ದು ಒಂದು ಯಾವ್ದೋ ಒಂದು ವಿಚಾರ, ಸಭೆಯನ್ನ ಮಾಡ್ತಾ ಇಲ್ಲ, ಜಾಗೃತಿ ಸಭೆಗಳನ್ನ ಮಾಡ್ತಾ ಇಲ್ಲ, ಗ್ರಾಮಗಳಿಗೆ ತೆರಳಿ ಅಂತ ಒಂದು ಸುದ್ದಿಯನ್ನ ಮಾಡಿದ್ವಿ. ಅದಕ್ಕೆ ಯಪ್ಪ ಮಾತನಾಡುವಂಥದ್ದು ಏನು ಅಂದ್ರೆ, ಆ ಸಮುದಾಯ ನನ್ನ ಮೇಲೆ ಎತ್ಕಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ಯಾವ ರೀತಿಯಾದಂತಹ ಕೆಲಸವೋ ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ನನಗೊಂದು ಅರ್ಥ ಆಗ್ತಾ ಇಲ್ಲ, ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ತಾಲೂಕಲ್ಲಿ ಏನು ಮಾಡ್ತಾ ಇದ್ದಾರೆ? ಮಾನ್ವಿ ತಾಲೂಕು ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ಅಭಿವೃದ್ಧಿ ಹೆಂಗ್ ಹೊಂದಕ್ ಸಾಧ್ಯ ಅಂತ. ನಟರಾಜನ ವಿಚಿತ್ರವಾದಂತಹ ವರ್ತನೆಗಳು ಇದೇನ್ ಮೊದಲಲ್ಲ, ಸಾಕಷ್ಟು ರೀತಿಯಾದಂತಹ ಸುದ್ದಿಗಳನ್ನೆಲ್ಲ ಮಾಡಿದ್ದೀವಿ. ಆದ್ರೆ ಒಂದು ಚೂರು ಸಹ ಈ ವ್ಯಕ್ತಿ ಇದ್ರ ಬಗ್ಗೆ ಮಾತನಾಡೋದೇ ಇಲ್ಲ. ಅಲ್ಲಿ ಅಷ್ಟು ಅಧ್ವಾನ ಆಗಿದೆ, ಅದನ್ನ ಕ್ಲೀನ್ ಮಾಡಿಸ್ಬೇಕು, ಆ ಒಂದು ಸುಸಜ್ಜಿತವಾದಂತ ಒಂದು ಬಾಗಿಲನ್ನ ಹಾಕ್ಸ್ಬೇಕು ಅನ್ನೋ ಒಂದು ಸಣ್ಣ ಇದಿಲ್ಲ, ಗಮನಕ್ಕಿಲ್ಲ ಅಂದ್ರೆ ಯಾವ ರೀತಿಯಾದಂತಹ ಕೆಲಸವೋ ಅದೇನು, ಹೇಗೆಲ್ಲ ಇವ್ರನ್ನ ಅಧಿಕಾರಿಗಳು ಅಂತ ಆ ಚೇರ್ ಮೇಲೆ ಕೂರಿಸ್ತಾರೋ ಅದೆಂತೂ ನಮಗಂತೂ ಗೊತ್ತಾಗಲ್ಲ. ಇವ್ರ ಬಗ್ಗೆ ಮಾತನಾಡ್ತಾ ಹೋದ್ರೆ ಅದೇನು ಹೇಳ್ತಾರಲ್ಲ, ಪದಗಳೇ ಸಿಗಲ್ಲ ಅಂತ. ಆದ್ರೆ ಅದು ಒಳ್ಳೇದಕ್ಕಲ್ಲ, ಬರೀ ಈ ರೀತಿಯಾದಂತಹ ದುರಾಡಳಿತಕ್ಕೆ, ದುರಾಡಳಿತದ ಪರಮಾವಧಿ ಅಂತ ಹೇಳ್ಬೇಕು ಈ ವ್ಯಕ್ತಿ ಬಗ್ಗೆ ಮಾತನಾಡ್ತಾ ಇದ್ರೆ.
ಎಸ್, ರಾಯಚೂರಿನ ಮಾನ್ವಿಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಈತನ ನಟರಾಜ್ ಬಗ್ಗೆ ಮಾತನಾಡ್ತಾ ಹೋದ್ರೆ ಮೇ ಬಿ ಒಂದು ಪುಸ್ತಕವನ್ನ ಬರೀಬೋದು. ಆದ್ರೆ ಈ ವ್ಯಕ್ತಿ ಮಾತ್ರ ನಾವು ಸಂಪರ್ಕ ಮಾಡೋದಕ್ಕಾಗಲ್ಲ, ಅಷ್ಟು ಬ್ಯುಸಿ ಪರ್ಸನ್ಸ್. ಏನಾದ್ರೂ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಏನೂ ಇಲ್ಲ, ಜಸ್ಟ್ ಕೂತ್ಕೊಳ್ಳೋದೆ, ಮನೆಗೆ ಹೋಗೋದೆ, ಇಷ್ಟೇ ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ನಾವು ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ನಿಲಯ ವಸತಿ ನಿಲಯವನ್ನ ನೋಡ್ತಾ ಇದೀವಿ. ಸುಮಾರು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿದೆ ಇದೊಂದು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ. ಆದ್ರೆ ಸದೃಢವಾದ ಒಂದು ಬಾಗ್ಲನೆ ಬಾಗ್ಲೇ ಇಲ್ಲ ಅದಕ್ಕೆ. ಆ ರೀತಿಯಾದಂತಹ ದುಸ್ಥಿತಿಯಲ್ಲಿ ಬದ ಇದೆ ಅದು. ಜೊತೆಗೆ ಅನೈತಿಕ ಚಟುವಟಿಕೆ ಹಾಗೆ ಆ ಈ ರೀತಿಯಾದಂತಹ ಒಂದು ಕುಡುಕರಿಗೆ ಅಡ್ಡೆಯನ್ನ ಇವರೇ ಮಾಡ್ಕೊಟ್ಟಿದ್ದಾರೆ ಅನ್ನೋ ಸ್ಥಿತಿಯಲ್ಲಿ ಅದು ಅಧೋಗತಿಗೆ ತಲುಪೋಗಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ನಟ್ ನಟರಾಜ್ ಅವ್ರಿಗೆ ಏನ್ ಏನ ಏನಾದ್ರು ಸಮಸ್ಯೆನಾ ಅಂತ ಕೆಲಸ ಮಾಡೋದಕ್ಕೆ?
ಇನ್ನ ಏನಂತಂದ್ರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತಿದೆ. ಯಾಕಂತಂದ್ರೆ ವಿಧಾನಸೌಧದ ಮಹದ್ವಾರದ ಮುಂದೆ ಓನ್ಲಿ ಅಂದ್ರೆ ಹೈಕೋರ್ಟ್ ಆಪೋಸಿಟ್ ಕಾಣ್ತದ. ನಾವು ಹೈಕೋರ್ಟ್ ಮುಂದ್ಗಡೆ ನಿಂತು ನೋಡಿದ್ರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತಿತ್ತೆ. ಸರ್ಕಾರದ ಕೆಲಸ ನಿರ್ಲಕ್ಷ್ಯ ಕೆಲಸ ಯಾರಿ ಅಂದ್ರೆ ನಟರಾಜ್ ಅವರಿಗೆ ಆಗಿದೆ.
ಹ್ಮ್
ಸರ್ಕಾರದ ಕೆಲಸ ದೇವರ ಕೆಲಸ ಅನ್ನೋದಿದೆಯಲ್ಲ, ಆ ಸ್ಲೋಗನ್ ತೆಗೆದು ಸರ್ಕಾರದ ಕೆಲಸ ನಿರ್ಲಕ್ಷ್ಯ ಕೆಲಸ ಅಂದ್ರೆ ನಟರಾಜ್ ಅವ್ರದ್ದು ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಜ್ ರಾಜ್ಯ ಸರ್ಕಾರ ಅಂದ್ರೆ ಶೋಷಿತ ಜನಾಂಗದವರು ಹಾಗೂ ಎಲ್ಲಾ ಜಾತಿಯ ಜನಾಂಗದವರು ಆ ಹಾಸ್ಟೆಲ್ ನಲ್ಲಿ ಶಿಕ್ಷಣ ಪಡೆಯುವ ಜೊತೆಗೆ ಅವ್ರ ವಸತಿ ಕೂಡ ಸೌಲಭ್ಯ ಕಲ್ ಕಲ್ಪಿಸ್ಬೇಕಂತ ಹೇಳಿ ಒಂದ್ ರೀತಿಯಲ್ಲಿ ಆ ಅಂಬೇಡ್ಕರ್ ಅವರ ಆಶಯವಾಗಿತ್ತು.
ತಿನ್ನೋ ಕೆಲಸ ಅಂತ.
ಅಂಬೇಡ್ಕರ್ ಅಂಬೇಡ್ಕರ್ ಅವರ ಆಶಯದಂತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ ಕೂಡ ಒಂದ್ ರೀತಿಯಲ್ಲಿ ಹಾಸ್ಟೆಲ್ ಕೂಡ ಪ್ರಾರಂಭ ಮಾಡಿದೆ ಅಂತ ಹೇಳ್ಬೋದು. ಈಗಿದ್ರು ಕೂಡ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕುರುಡಿ ಗ್ರಾಮದಲ್ಲಿರ್ತಕ್ಕಂತ ಆ ಬಾಲಕರ ವಸತಿ ನಿಲಯಕ್ಕೆ ಇತಿಹಾಸ ಇದೆ. ಅಲ್ಲಿರ್ತಕ್ಕಂತ ಹಾಸ್ಟೆಲ್ ನಲ್ಲಿ ಓದಿರ್ತಕ್ಕಂತ ಕೆಲ ವಿದ್ಯಾರ್ಥಿಗಳು ಕೂಡ ಈ ಪ್ರಸ್ತುತ ಸರ್ಕಾರ ಕಚೇರಿಗಳಲ್ಲಿ ಸರ್ಕಾರಿ ನೌಕರಿ ಪಡೆದು ಒಂದು ರೀತಿಯಲ್ಲಿ ಸೇವೆ ಸಲ್ಲಿಸ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಆ ಕುರುಡಿ ಹಾಸ್ಟೆಲ್ ನಲ್ಲಿ ಒಂದು ಇತಿಹಾಸ ಇದ್ರು ಕೂಡ ಇಲ್ಲಿ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಆಗಿರ್ತಕ್ಕಂತ ನಟರಾಜ್ ಅವರ ದುರಾಡಳಿತದಿಂದ ಆ ಹಾಸ್ಟೆಲ್ ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ರೆ ಅನೈತಿಕ ಚಟುವಟಿಕೆ ತಾಣವಾಗಿದೆ. ಅದೇ ರೀತಿಯಲ್ಲಿ ಕೂಡ ಏನಂದ್ರೆ ಎರಡು ತಿಂಗಳ ಗತಿಸಿದ್ರು ಕೂಡ ಶೈಕ್ಷಣಿಕ ಆ ಪ್ರಸಕ್ತ ಸಾಲಿನಲ್ಲಿ ಪ್ರಾರಂಭವಾಗಿ ಎರಡು ತಿಂಗಳು ಗತಿಸಿದ್ರು ಕೂಡ ಅಲ್ಲಿನ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಲ್ಲಿ ಕೂಡ ಇನ್ನ ಪ್ರಾರಂಭವಾಗಿಲ್ಲ. ಅಲ್ಲಿ ಯಾವುದೇ ರೀತಿ ಸೌಲಭ್ಯಗಳು ಕೂಡ ಮರೀಚಿಕೆ ಆಗಿದೆ. ಸರ್ಕಾರದಿಂದ ಬಂದಿರತಕ್ಕಂತ ಸೌಲಭ್ಯಗಳು ಯಾರ ಪಾಲಾಗಿದೆ, ಯಾಕೆ ಮರೀಚಿಕೆ ಆಗಿದೆ? ಅಲ್ಲಿನ ವಾಸ್ತವ ಸ್ಥಿತಿಯಲ್ಲಿ ದೃಶ್ಯಾವಳಿಯಲ್ಲಿ ವಿಡಿಯೋ ಎಲ್ಲ ನಾವು ನೋಡ್ತಾ ಇದ್ರೆ ಆ ಮಂಚಗಳು ಹೇಗಿದೆ, ಬಾಗಿಲುಗಳು ಹೇಗಿದೆ, ಅದು ಯಾವ ರೀತಿ ಇದೆ ಅಂತೇಳಿ ಒಂದ್ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ವಾಸ್ತವತೆ ನಮಗೆ ಎದ್ದು ಕಾಣ್ತಾ ಇದೆ ಚಿನ್ಮಯಿ.
ಎಸ್ ಎಸ್ ಪರಶುರಾಮ್, ಈಗ ಸರಿಯಾಗಿ ಯಾರಾದ್ರೂ ಒಬ್ರು ಅಲ್ಲಿ ಬಂದು ಸರಿಯಾಗಿ ಆ ಬಾಗಿಲಿಗೆ ಹಿಂಗ್ ತಳ್ಳಿದ್ರೆ ಸಾಕು, ಒದೆಯೋದು ಬೇಡ, ಜಸ್ಟ್ ಹಿಂಗ್ ತಳ್ಳಿದ್ರೆ ಸಾಕು, ಅದ್ರ ಬಾಗಿಲುಗಳು ತನ್ನಗ್ ತಾನೇ ತೆರ್ಕಂತವೆ.
ಹ್ಮ್
ಆ ರೀತಿಯಾದಂಥ ಸ್ಥಿತಿಲಿ ಇಟ್ಟಿದ್ದಾರೆ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ? ಸುಮಾರು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ ಎರಡ್ ಸಾವಿರದ ಹದಿನಾಲ್ಕರ ಸಾಲಿನಲ್ಲಿ ಇದು ಈ ಒಂದು ಬಾಲಕರ ವಸತಿ ನಿಲಯ ಮೆಟ್ರಿಕ್ ಪೂರ್ವ.
ಹ್ಮ್
ಇಷ್ಟೊಂದು ಅಮೌಂಟ್ ಅಂದ್ರೆ ಹದಿನೆಂಟು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಆದ್ರೆ ಇಷ್ಟು ದುರಾವಸ್ಥೆ, ಇಷ್ಟು ಅಧೋಗತಿಗೆ ತಲುಪಿದೆ ಅಂದ್ರೆ ಯಾರು ಇದಕ್ಕೆಲ್ಲ ಹೊಣೆ? ಹೊಣೆಗಾರರು ಯಾರು? ಇದನ್ನ ಸರಿಪಡಿಸುವಂತಾರೆ ಯಾರು? ಮತ್ತೆ ಅಲ್ಲಿ ಕಾರ್ಯನಿರ್ವಹಿಸೋದು ಯಾವಾಗ?
ಚಿನ್ಮಯಿ ಚಿನ್ಮಯ್ ಏನಂತಂದ್ರೆ ಆ, ಮಾನ್ವಿ ತಾಲೂಕಿನ ಕುರುಡಿ ಗ್ರಾಮದಲ್ಲಿರ್ತಕ್ಕಂತ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯ ಏನಿದೆಲ್ಲ ಅದಕ್ಕಾಗಿ ತನ್ನದೇ ಆದಂತ ಒಂದು ಇತಿಹಾಸ ಇದೆ. ಸುಮಾರು ಐವತ್ತು ವರ್ಷದ ಇತಿಹಾಸ ಇದೆ. ಆದ್ರೆ ಆ ಇತಿಹಾಸವನ್ನು ಕೂಡ ಒಂದು ರೀತಿಯಲ್ಲಿ ನಿರ್ನಾಮ ಮಾಡುವುದಕ್ಕಾಗಿ ನಟರಾಜ್ ಅವರು ಕೂಡ ಒಂದ್ ರೀತಿಯಲ್ಲಿ ತಂತ್ರ ಹೂಡಿದ್ದಾರೆ ಅಂತ ಅನ್ಬೋದು. ಯಾಕಂತಂದ್ರೆ ಅಲ್ಲಿರ್ತಕ್ಕಂತ ವಿದ್ಯಾರ್ಥಿಗಳು ಕೂಡ ಒಂದ್ ರೀತಿಯಲ್ಲಿ ಏನಂದ್ರೆ ಆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಒಂದು ರೀತಿ ಕೂಡ ವಿದ್ಯಾರ್ಥಿಗಳ ಕೂಡ ಪ್ರಶ್ನೆ ಆಗಿದೆ. ಅಲ್ಲಿರ್ತಕ್ಕಂಥದ್ದು ಹಾಸ್ಟೆಲ್ ಯಾಕೆ ಪ್ರಾರಂಭ ಮಾಡ್ತಾ ಇಲ್ಲ, ಯಾಕೆ ಇದನ್ನ ಒಂದ್ ರೀತಿಯಲ್ಲಿ ಆ ಹಾಸ್ಟೆಲ್ ಮುಚ್ಚುವ ಹಂತಕ್ಕೆ ಬಂದಿದೆ ಅಂತ ಒಂದ್ ರೀತಿಯಲ್ಲಿ ಕೂಡ ಸಂಘ ಸಂಸ್ಥೆಗಳವರು, ದಲಿತ ಸಂಘಟನೆ ಮುಖಂಡರಿಗೆ ಹಾಗೂ ಸಾಮಾಜಿಕ ಕಾರ್ಯಕರ್ತರು ಕೂಡ ಒಂದ್ ರೀತಿಯಲ್ಲಿ ಪ್ರಶ್ನೆ ಆಗಿದೆ. ಇಷ್ಟಾದ್ರೂ ಕೂಡ ಒಂದ್ ರೀತಿಯಲ್ಲಿ ಆ ನಟರಾಜ್ ಅವರು ದುರಾಡಳಿತದಿಂದ ಈ ಹಾಸ್ಟೆಲ್ ಒಂದ್ ರೀತಿಯಲ್ಲಿ ಆ ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ಮೇಲೆ ಆ ಪ್ರಾರಂಭ ಯಾಕೆ ಮಾಡ್ತಾ ಇಲ್ಲ, ಒಂದ್ ರೀತಿಯಲ್ಲಿ ಕೂಡ ಅವ್ಯವಸ್ಥೆ ಆಗರವಾಗಿ ಕಾಣ್ತಾ ಇದೆ ಅಂತೇಳಿ ಒಂದ್ ರೀತಿಯಲ್ಲಿ ಆರೋಪ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಒಂದ್ ರೀತಿ ಇದ್ರ ಬಗ್ಗೆ ಕಾಳಜಿ ವಹಿಸಿ ಈ ಹಾಸ್ಟೆಲ್ ದುರಾಡಳಿತಕ್ಕೆ ಯಾರು ಕಾರಣ ಅಂತೇಳಿ ನಟರಾಜ್ ಅವರ ವಿರುದ್ಧ ಕ್ರಮ ಕೈಗೊಂಡು ಆಕ್ಷನ್ ತಗೊಂಡಾಗ ಮಾತ್ರ ಇದನ್ನ ಸುಧಾರಣೆ ಆಗಲು ಸಾಧ್ಯ ಅಂತ ಹೇಳ್ಬೋದು ಚಿನ್ಮಯ್.
ಇನ್ನೊಂದು ಪರಶುರಾಮ್, ಈಗ ಈಗ ಇದನ್ನ ಅವರ ಗಮನಕ್ಕೆ ತರ್ತೀವಿ ಅಂತ ಹೇಳಿ ಇದನ್ನು ಏನಾದ್ರೂ ಷಡ್ಯಂತ್ರ ಕುತಂತ್ರ ಅಂತಾರ?
ಆ ಸಿನಿಮಾ ಏನಂತಂದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆ ಪ್ರಸಕ್ತ ಸಾಲಿನಲ್ಲಿ ಕೂಡ ಶೈಕ್ಷಣಿಕ ವರ್ಷ ಪ್ರಾರಂಭವಾದ್ರೂ ಕೂಡ ಎರಡು ತಿಂಗಳ ಆದ್ರೂ ಕೂಡ ಇನ್ನಿದುವರೆಗೆ ಆಯ್ತು ಯಾಕೆ ಪ್ರಾರಂಭ ಮಾಡಿಲ್ಲ ಅಂತೇಳಿ ಒಂದು ಪ್ರಶ್ನೆ. ಅದೇ ರೀತಿಯಾಗಿ ಕಳೆದ ವರ್ಷ ಅಡ್ಮಿಷನ್ ಆದಂತ ವಿದ್ಯಾರ್ಥಿಗಳು ಆ ಇಪ್ಪ ಇಪ್ಪತ್ತೈದನೇ ಸಾಲಿನಲ್ಲಿ ಅಂದ್ರೆ ಮುಂದುವರಿಕೆ ಶಿಕ್ಷಣಕ್ಕೆ ಇದ್ದಾಗ ಕೂಡ ಅವರು ಹಾಸ್ಟೆಲ್ ನಲ್ಲಿ ಆ ಉಳಿದುಕೊಂಡು ಶಿಕ್ಷಣ ಪಡೆಯುವ ಜೊತೆಗೆ ವಸತಿ ಸೌಲಭ್ಯ ಪಡಿಬೇಕು. ಆದ್ರೆ ಇದು ಯಾವುದು ಮಾಡದ ಕಾರಣಕ್ಕೆ ವಿದ್ಯಾರ್ಥಿಗಳು ಕೂಡ ಅಲ್ಲಿರ್ತಕ್ಕಂತ ಅಡ್ಮಿಷನ್ ಪಡೆದ ವಿದ್ಯಾರ್ಥಿಗಳು ಅತಂತ್ರವಾಗಿದ್ದಾರೆ. ಈ ಸಮಾಜ ಕಲ್ಯಾಣ ಇಲಾಖೆ ಬಂದಿರತಕ್ಕಂತ ಅನುದಾನ ಯಾರ ಪಾಲಾಗಿದೆ, ವಿದ್ಯಾರ್ಥಿಗಳ ಮುಟ್ಟಬೇಕಾದ ಸೌಲಭ್ಯಗಳು ಯಾರು ಯಾರು ಕದ್ದಿದ್ದಾರೆ, ಯಾರ ಪಾಲಾಗಿದೆ, ಅಥವಾ ವಿದ್ಯಾರ್ಥಿಗಳ ಹೆಸರಲ್ಲಿ ಲೂಟಿ ಮಾಡಿದ್ದಾರೆ ಅಂತ ಒಂದು ರೀತಿಯಲ್ಲಿ.
ಪರಶುರಾಮ್, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ನಾನು ಕೇಳ್ತಾ ಇರುವಂತದ್ದು ಏನು ಅಂದ್ರೆ, ಈಗ ಇಷ್ಟೆಲ್ಲ ಸಮಸ್ಯೆಗಳಿದೆ ಮಾನ್ವಿಯಲ್ಲಿ, ನಾವು ಎಲ್ಲವನ್ನು ಸಹ ಅವರಿಗೆ ತಿಳಿಸ್ತೀವಿ ಅಥವಾ ಅವ್ರ ಗಮನಕ್ಕೆ ಹೋಗುತ್ತೆ. ಬಟ್ ಎಲ್ಲ ಯಾವಾಗ್ಲೂ ಒಂದೇ ವಿಚಾರನ ಹೇಳ್ತಾ ಇರ್ತಾರೆ, ಒಂದೇ ಆರೋಪವನ್ನ ಮಾಡ್ತಾ ಇರ್ತಾರೆ, ನನ್ ಮೇಲೆ ಷಡ್ಯಂತ್ರ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ. ಬಟ್ ಈ ತರ ಒಂದು ಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಇದನ್ನು ಕುತಂತ್ರ ಷಡ್ಯಂತ್ರ ಅಂತಾರ ಅಂತ.
ಈಗ ಸಿನಿಮಾ ಏನಂತಂದ್ರೆ ಕುತಂತ್ರ ಅಂದ್ರೆ ಯಾವ ರೀತಿ ಈ ವಾಸ್ತವತೆ ವಿಡಿಯೋ ವಿಡಿಯೋಗಳೇ ಎದ್ದು ಕಾಣ್ತಾ ಐತೆ.
ಹ್ಮ್
ಸರ್ಕಾರ ಪ್ರತಿ ವಿದ್ಯಾರ್ಥಿಗಳು ಕೂಡ ಪ್ರತಿ ತಿಂಗಳು ಆ ಖರ್ಚು ವೆಚ್ಚ ಅಂದ್ರೆ ಊಟಕ್ಕೆಲ್ಲ ಸೇರಿ ಆ ಅದು ಹದಿನಾರು ನೂರ ಐವತ್ತು ಅಂದ್ರೆ ಸುಮಾರು ಸಿಕ್ಸ್ಟೀನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಕೊಡುತ್ತೆ.
ಹ್ಮ್
ಆದ್ರೆ ವಿದ್ಯಾರ್ಥಿಗಳು ಬಂದಿರತಕ್ಕಂತ ಸೌಲಭ್ಯಗಳು ಈ ರೀತಿ ಕೊಡ್ಬೋದಾ? ಅವ್ಯವಸ್ಥೆಗಳ ಆ ಮಂಚ, ಆ ದುಸ್ಥಿತಿ, ಆ ಚೇರು, ಆ ಬಾಗಿಲುಗಳು ಯಾವ ರೀತಿ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಈ ಸುದ್ದಿಯ ಅಂದ್ರೆ ಈ ಸುದ್ದಿಯನ್ನು ಮತ್ತು ಹಾಗೂ ಆ ದೃಶ್ಯಗಳನ್ನು ನೋಡಿದ್ರೆ ಹೂವಾರ್ಬೋದು. ಯಾಕಂತಂದ್ರೆ ಆ ಸಮಗ್ರ ಅಂದ್ರೆ ಶೋಷಿತ ಜನಾಂಗದ ಮೇಲೆ ಕಾಳಜಿ ಪ್ರೀತಿ ಇತ್ತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಸರ್ಕಾರದ ಮಟ್ಟದ ಅಧಿಕಾರಿಗಳು ಸಮಗ್ರವಾಗಿ ತನಿಖೆ ಮಾಡಿ ಯಾರು ಆ ಕಾರಣೀಭೂತರಾದ್ರೆ ಅವರು ಸಮಗ್ರವಾಗಿ ಅವ್ರ ವಿರುದ್ಧ ತನಿಖೆ ಕೈಗೊಂಡಾಗ ಮಾತ್ರ ಇದು ಸುಧಾರಣೆ ಆಗಲು ಸಾಧ್ಯ ಅಂತ ಹೇಳ್ಬೋದು ಚಿನ್ಮಯ್.
ಎಸ್ ಎಸ್ ಪರಶುರಾಮ್, ಧನ್ಯವಾದಗಳು ನಿಮ್ಮೆಲ್ಲ ಸುದೀರ್ಘವಾದ ಮಾಹಿತಿಗಾಗಿ. ಎಸ್, ಮಾನ್ವಿಯ ನಟರಾಜನ ಲೀಲೆಗಳಲ್ಲಿ ಇದು ಒಂದು. ಯಾಕೆಂದ್ರೆ ನಾವು ಹೇಳ್ತಾ ಇರ್ತೀವಿ, ನಾವು ಸಾಮಾನ್ಯವಾಗಿ ನಟರಾಜ್ ಬಗ್ಗೆ ಸುದ್ದಿ ಮಾಡ್ಬೇಕಾದ್ರೆ ಆ ಈ ಒಂದು ವಿಚಾರ ಟ್ಯಾಗ್ಲೈನ್ ಅನ್ನ ಇಟ್ಕೊಂಡಿರ್ತೀವಿ, ನಟರಾಜನ ಲೀಲೆಗಳು ಅಂತ. ಇದು ರಾಯಚೂರು ಮಾನ್ವಿಯ ಮಾನ್ವಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತಹ ಮತ್ತೊಂದು ಲೀಲೆ ಅಂತ ಹೇಳಬೇಕು. ಅಷ್ಟು ಅಧ್ವಾನ ಆಗಿದೆ ಅಲ್ಲಿನ ಚಿಲಕದಿಂದ ಹಿಡಿದು ಬಾಗಿಲು ಬಾಗಿಲು ಮುಖ್ಯವಾಗಿ ಬಾಗಿಲು, ಯಾಕಂದ್ರೆ ಆ ಮುಖ್ಯವಾಗಿ ಒಂದು ಮನೆಗಾಗಿರ್ಬೋದು, ಒಂದು ಕಟ್ಟಡಕ್ಕಾಗಿರ್ಬೋದು, ಮುಖ್ಯವಾಗಿರುವಂಥದ್ದೇ ಒಂದು ಬಾಗಿಲು ಅಂತ. ಅದೇ ಒಂದು ಭದ್ರವಾಗಿ ನಿಂತ್ಕೊಳ್ಳುವಂಥದ್ದು ಒಂದು ಬಾಗಿಲಾದ ಆಗಿರುವಂಥದ್ದು. ಆದ್ರೆ ಅದನ್ನೇ ಹಾಳು ಮಾಡಿರುವಂಥದ್ದು ನಿಜವಾಗ್ಲೂ ಸಹ ಶೋಚನೀಯ ಸಂಗತಿ ಅಂತ ಹೇಳಬೇಕಾಗುತ್ತೆ. ಅಲ್ಲಿರುವಂತಹ ಮಂಚಗಳನ್ನ ಒಂದ್ ಒಮ್ಮೆ ನೋಡ್ಬಿಟ್ರೆ ನಿಜವಾಗ್ಲೂ ಒಳಗಡೆ ಹೋಗೋದಕ್ಕೂ ಸಹ ಮನ್ಸು ಬರಲ್ಲ. ಅಷ್ಟು ಕಚಡವಾಗಿ ಇಟ್ಕೊಂಡಿದ್ದಾರೆ, ಅಷ್ಟು ಅಸ್ವಚ್ಛತೆಯಿಂದ ಕಾಣ್ತಾ ಇದೆ, ಅನರ್ಮಲ್ಯ ಇಲ್ಲಿ ತಾಂಡವ ಆಡ್ತಾ ಇದೆ. ಅಲ್ಲಿ ಸೊಳ್ಳೆಗಳು ಮತ್ತೆ ಈ ರೀತಿಯಾದಂತಹ ಒಂದು ಸಾಂಕ್ರಾಮಿಕ ರೋಗಗಳನ್ನ ಹರಡಲ್ಪಡುವಂತಹ ಸೂಕ್ಷ್ಮ ಜೀವಿಗಳೆಲ್ಲ ಅಲ್ಲಿ ವಾಸ ವಾಸವಾಗಿದ್ದಾವೆ. ಇಲ್ಲಿ ಒಮ್ಮೆ ನನಗ್ ನನಗನ್ಸುತ್ತೆ ನಟರಾಜ್ ಅವ್ರನ್ನ ತಂದು ಒಂದಿನ ಇಲ್ಲಿ ಕೂಡಾಕಿದ್ರೆ ಮೇ ಬಿ ಬುದ್ಧಿ ಕಲಿಬೋದಾ ಅಂತ. ಒಂದ್ ದಿನಕ್ಕೆ ಮಟ್ಟಿಗಾದ್ರೂ ನಟರಾಜ್ ಅವ್ರನ್ನ ತಂದು ಇದ್ರ ಒಳಗಡೆ ಹಾಕಬೇಕು. ಬೋಲ್ಟ್ ಇದ್ದೆ ಬೋಲ್ಟ್ ಇಲ್ಲದೆ ಹೆಂಗ್ ಬದುಕೋದು, ಚಿಲಕವೇ ಇಲ್ಲದೆ ಹೆಂಗೆ ನಾವು ಭದ್ರತೆಯನ್ನ ಕಾಪಾಡ್ಕೊಳ್ಳೋದು, ಸುರಕ್ಷಿತವಾಗಿರೋದು, ಅಲ್ಲಿರುವಂತಹ ಮಂ ಮಂಚ ಮಂಚದ ಮೇಲೆ ಮಲ್ಕೊಂಡ್ರೆ ನನಗೆ ಏನೆಲ್ಲ ಸಮಸ್ಯೆ ಆಗ್ತದೆ, ಇವೆಲ್ಲವನ್ನು ಖುದ್ದು ತಿಳಿಬೇಕು ಅಂದ್ರೆ ನಟರಾಜ್ ಅವ್ರನ್ನ ಒಂದು ಸಲ ತಂದು ಇಲ್ಲಿ ಕೂಡಾಕ್ಬೇಕು ಅಂತ ನನ್ನ ಭಾವನೆ. ಯಾಕೆ ಅದನ್ನ ಹೇಳ್ತಾ ಇದೀವಿ ಅಂದ್ರೆ ಇದು ಈ ಈ ತರದ ಒಂದಿಷ್ಟು ನಿರ್ಲಕ್ಷ್ಯತೆ ಮಾನವಿಯಲ್ಲಿ ಸಾಕಷ್ಟು ಸಲ ಮಾಡಿದ್ದಾರೆ. ಆದ್ರೆ ಈ ಬಾರಿ ಆದರೂ ಆ ಕುರುಡಿ ಗ್ರಾಮದಲ್ಲಿರುವಂತಹ ವಸತಿ ನಿಲಯವನ್ನ ಸರಿಪಡಿಸಿ ಅದಕ್ಕೆ ಹದಿನೆಂಟು ಲಕ್ಷವನ್ನ ಖರ್ಚು ಮಾಡಿದಿರಿ, ನೀವೇನ್ ಕಡಿಮೆ ಏನ್ ಖರ್ಚು ಮಾಡ್ಲಿಲ್ಲ. ಹದಿನೆಂಟು ಲಕ್ಷ ಹದಿನೆಂಟು ಲಕ್ಷಕ್ಕೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು. ಅದು ಜನಸಾಮಾನ್ಯರ ದುಡ್ಡು, ಸಾಮಾನ್ಯರ ದುಡ್ಡದು, ನಮ್ಮ ತೆರಿಗೆ ಹಣದಿಂದ ಕಟ್ಟಿರುವಂತದ್ದು. ಹದಿನೆಂಟು ಲಕ್ಷ ಆ ನಿಮ್ಗೆ ಸುಮ್ನೆ ನಿಮ್ಮ ಅಕೌಂಟಿಂದ ಬಂದಿಲ್ಲ, ಇಲ್ಲ ಪುಗ್ಸಟ್ಟೆ ಬಂದಿಲ್ಲ, ಅಥವಾ ಯಾರ್ದೋ ಬೇನಾಮಿ ದುಡ್ಡಿಂದ ಏನ್ ಬಂದಿಲ್ಲ. ಅದು ಹದಿನೆಂಟು ಲಕ್ಷ ಸರ್ಕಾರದಿಂದ ಬಂದಿರುವಂತದ್ದು, ಜನರ ತೆರಿಗೆಯಿಂದ ಸರ್ಕಾರದ ಖಜಾನೆಗೆ, ಖಜಾನೆಯಿಂದ ಅಭಿವೃದ್ಧಿ ಕಾರ್ಯಗಳಿಗೆ. ಅದನ್ನ ತಿಳ್ಕೊಬೇಕು. ಅದನ್ನ ತಿಳ್ಕೊಂಡು ತಕ್ಷಣವೇ ಇದಕ್ಕೆ ಎಚ್ಚೆತ್ತು ಅಲ್ಲಿರುವಂತಹ ಆ ಏನು ಈ ರೀತಿಯಾದಂತಹ ಅವ್ಯವಸ್ಥೆ ಇದೆ ಅದನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಬೇಕು, ಮತ್ತೆ ಅದು ಕಾರ್ಯನಿರ್ವಹಿಸುವಂತಹ ಘಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನಟರಾಜ್ ವಿರುದ್ಧ ನಿಜವಾಗ್ಲೂ ಜನರು ದಂಗೆ ಏಳುವಂತಹ ದಿನಗಳು ಹತ್ತಿರದಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಅವ್ಯವಸ್ಥೆ ಬಗ್ಗೆ ಅಲ್ಲಿನ ಸ್ಥಳೀಯರು ಸಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ Edens News ಜೊತೆ ಕೇಳ್ಕೊಂಬೋಣ ಬನ್ನಿ.
ಕೆ ಗುಡಿದೀನಿ. ಈಗೇನು ಕುರುಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಮೆಟ್ರಿಕ್ ಪೂರ್ವ ವಸತಿ ಬಾಲಕರ ವಸತಿ ನಿಲಯದಲ್ಲಿ ನಡೆದ ಕರ್ಮಕಾಂಡದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಈಗ ಸುಮಾರು ವರ್ಷಗಳಿಂದ ಹಾಸ್ಟೆಲ್ ನಡ್ಕೊಂಡು ಬಂದಿರೋದು ನಾವು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದೇ ರೀತಿಯಲ್ಲಿ ಈಗ ಎರಡು ತಿಂಗಳಿಂದ ಯಾಕೆ ಬಂದ್ ಮಾಡಿದ್ರು ಅಂತೇಳಿ ನಮ್ಗೆ ಪ್ರಶ್ನೆ ಆಗಿದೆ. ಈ ಪ್ರಶ್ನೆನ ಯಾರನ್ನ ಕೇಳ್ಬೇಕಂತ ತಾಲೂಕು ಆಡಳಿತ ಅಧಿಕಾರಿ ಆಗಿರ್ತಕ್ಕಂಥ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ನಟರಾಜ್ ಅವರು, ಅವ್ರಿಗೆ ನಮ್ಮ ಪ್ರಶ್ನೆ. ಆದರೂ ಈ ಪ್ರಶ್ನೆಗೆ ಉತ್ತರ ಯಾರು ಕೊಡಬೇಕಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯಮಂತ್ರಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ಆಗಿ ಏನು ವಿದ್ಯಾರ್ಥಿಗಳು ಅಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿ ಒಂದು ಸ್ಥಾನದಲ್ಲಿ ಇದ್ದದ್ದು ಗೊತ್ತು, ಮುಂದೆ ಆಗ್ತಾರೆ ಎಂಬುದನ್ನು ಗೊತ್ತೈತಿ. ಆದರೆ ಇವಾಗ ಏನು ಮಾಡಕತ್ತಾರೆ ಇವರು, ಇದನ್ನು ಮುಚ್ಚುವ ಪ್ರಯತ್ನನೇ ನಡೆಸಿದ್ದಾರೆ ಅಂತೇಳಿ ಈ ಮೂಲಕ ಮೀಡಿಯಾ ಮುಖಾಂತರ ಹೇಳಲು ಇಷ್ಟಪಡ್ತೀನಿ. ಮತ್ತು ಇನ್ನೇನಂದರೆ, ಈ ನಟರಾಜ್ ಅವರು ಬಂದ ಮೇಲೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು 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 ಭ್ರಷ್ಟಾಚಾರಗಳು ನಡೆದವ. ಆದರೆ ಅದನ್ನೇನಾದ ಸರ್ಕಾರ ಕಣ್ಣಿದ್ದು ಕುರುಡ್ರಂತೆ ವರ್ತಿಸ್ತಾ ಇದೆ. ಅದಕ್ಕೋಸ್ಕರ ಈಗೇನಾದ ಮುಂದಿನ ದಿನಗಳಲ್ಲಿ ಇದನ್ನು ತನಿಖೆಯರು ತನಿಖೆ ಮಾಡಿ ವರದಿ ನೀಡದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಂತೇಳಿ ಈ ಮೂಲಕ.
ಅಲ್ಲ ಸರ್, ಏನಂತಂದ್ರೆ ಒಂದು ಸಮಾಜ ಕಲ್ಯಾಣ ವಸತಿ ನಿಲಯ ವಿದ್ಯಾರ್ಥಿಗಳು ಸಂಖ್ಯೆ ಇದ್ರೂ ಕೂಡ ಯಾಕೆ ಕಳೆದ ಎರಡು ತಿಂಗಳಿಂದ ಬಂದ್ ಮಾಡಿದ್ದಾರೆ? ಸರ್ಕಾರ ಅನುದಾನ ಕೊಡ್ತಾ ಇಲ್ವಾ? ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಹಾಸ್ಟೆಲ್ ಪ್ರಾರಂಭ ಮಾಡದೆ ಒಂದು ರೀತಿಯಲ್ಲಿ ಏನಾದರೂ ದಾರಿ ತೋರಿಸ್ತಾ ಇದ್ದಾನ? ಇದು ಯಾರ್ದು ಇದು ಕೈವಾಡ? ಅಂದ್ರೆ ವಿದ್ಯಾರ್ಥಿಗಳ ಸ್ಥಿತಿ ಹಂಗ, ದುಸ್ಥಿತಿ ಹಂಗೀಗ.
ಸದಾನಂದ ಪನ್ನೂರ್, ತಾಲೂಕು ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಸಮತಾವಾದ ಮಾನ್ವಿ. ಏನು ಮಾನ್ವಿ ತಾಲೂಕಿನ ಕುರುಡಿ ಗ್ರಾಮದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಥ ಸರ್ಕಾರಿ ಮೆಟ್ರಿಕ್ ಪೂರ್ವ ವಸತಿ ನಿಲಯವನ್ನು ಸುಮಾರು ಎರಡು ತಿಂಗಳಿಂದ ಬಂದ್ ಮಾಡಲಾಗಿದ್ದು, ಅಲ್ಲಿರ್ತಕ್ಕಂಥ ಮಕ್ಕಳ ಗತಿ ಏನು, ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ಹಳ್ಳಿಗಳಿಂದ ಅಲ್ಲಿ ಬರಬೇಕು ಶಾಲೆಗೆ ಅನ್ನೋದು ಒಂದು ಪ್ರಶ್ನೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಟರಾಜ್ ಅವರೇ. ತಾಲೂಕಾ ಅಧಿಕಾರಿಯಾಗಿರ್ತಕ್ಕಂಥ, ಗ್ರೇಡ್ ಒನ್ ಅಧಿಕಾರಿ ಆಗಿರ್ತಕ್ಕಂಥ ನಟರಾಜ್ರವರು ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಾರೆ. ಮಾತ್ರವಲ್ಲದೆ ಇವರು ಕೇಂದ್ರ ಸ್ಥಾನದಲ್ಲಿ ಇಲ್ಲದೆ ಇರುವುದರಿಂದ ಈ ರೀತಿ ಆದಾಗ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಪಾಡೇನು, ಅವರು ಎಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಅವರ ತಂದೆ ತಾಯಿಗಳು ಯಾವ ರೀತಿಯ ಕಷ್ಟವನ್ನು ಅನುಭವಿಸ್ತಿದ್ದಾರೆ ಅಂತಕ್ಕಂದು. ಯಾಕೆಂದರೆ ಅಲ್ಲಿ ಆ ಗ್ರಾಮಕ್ಕೆ ಸರಿಯಾದ ರೀತಿಯಲ್ಲಿ ಬಸ್ಸಿನ ವ್ಯವಸ್ಥೆ ಇರಲ್ಲ ಸರಿಯಾದ ಸಮಯಕ್ಕೆ. ಹಾಗೆ ಆ ರೀತಿ ಇದ್ದಾಗ ಹಾಸ್ಟೆಲ್ನಲ್ಲಿದ್ದರೆ, ವಸತಿ ನಿಲಯದಲ್ಲಿದ್ದರೆ ಅವರಿಗೆ ಊಟನೂ ಸಿಗ್ತದೆ, ವಿದ್ಯಾಭ್ಯಾಸಕ್ಕೆ ಶಾಲೆಗೂ ಹತ್ತಿರ ಆಗುತ್ತದೆ, ದಿನಾಲೂ ಮನೆ ಕೆಲಸ ಮಾಡಿಕೊಳ್ಳೋಕೆ ಅನುಕೂಲ ಆಗ್ತದೆ. ಆದರೆ ಈ ಅಧಿಕಾರಿಯ ದರ್ಪದಿಂದ, ಭ್ರಷ್ಟಾಚಾರದಿಂದಾಗಿ ಕಳೆದ ಎರಡು ತಿಂಗಳಿಂದನೂ ಯಾಕೆ ಇದನ್ನು ಪ್ರಾರಂಭ ಮಾಡಿಲ್ಲ ಅನ್ನೋಂಥದ್ದು ನಮ್ಮ ಪ್ರಶ್ನೆ. ಇಲ್ಲಿವರೆಗೆ ಮಾಡಲಾರ್ದು ಅದಕ್ಕೆ ಬಿಲ್ ಆಗಿರ್ಬೋದು ಅಂತ ನನಗೆ ಒಂದು ಅನು ಅನ್ನೋ ಅನುಮಾನ ಕಾಡ್ತಾ ಇದೆ. ಯಾಕೆಂದರೆ ಎಲ್ಲ ವಸತಿ ನಿಲಯಗಳ ಬಿಲ್ಲುಗಳನ್ನು ಮಾಡಿರ್ತಾರೆ. ಶಾಲೆ ಶಾಲೆ ಶುರುವಾಗಲಿಕ್ಕೆ ಮುಂಚೆ ಅಥವಾ ವಸತಿ ನಿಲಯಗಳು ಪ್ರಾರಂಭವಾಗಲಿಕ್ಕೆ ಮುಂಚೆ ದುರಸ್ತಿಗೆಂದು, ಶೌಚಾಲಯ ದುರಸ್ತಿಗೆಂದು, ಕಿಟಕಿ ಬಾಗಿಲಿಗೆ ಅಂತೇಳಿ ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳಿಗೆ.
ನನ್ನ ಹೆಸರು ಅಮರೇಶ್ ಕಾವಲಿ, ಕೆ ಗುಡಿದಿನಿ. ಈಗೇನು ಕುರುಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಮೆಟ್ರಿಕ್ ಪೂರ್ವ.